ಇದೇನಪ್ಪ ಈ ಥರ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಅನ್ಕೊಂಡ್ರ, ಇವತ್ತು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕೋಣ ಅಂತ ಈ ಥರ ಫಸ್ಟ್ನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು. ಬನ್ನಿ ಇವಾಗ ವೀಡಿಯೋ ಮಾಡೋದು. ಏನಂದರೆ ಇವತ್ತು ಜಮೀನು ಹತ್ರ ಬಂದಿದೆ, ಎಲ್ಲ ಲೇಬರೆಲ್ಲ ಟೊಮೊಟೊ ಹಣ್ಣು ಕಟ್ತಾಯಿದ್ದಾರೆ, ಟೊಮೊಟೊ ದಾರ. ಬನ್ನಿ ಇವಾಗ ತೋರಿಸ್ತೀನಿ. ಎಲ್ಲ ಮಧ್ಯಾಹ್ನ ಆಗೈತೆ, ಊಟ ಮಾಡ್ತಾಯಿದ್ದಾರೆ, ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ ಹಂಗೆ ನಮ್ಮ ಅಪ್ಪನೂ ಮತ್ತು ನಮ್ಮ ಮಮ್ಮಿನೂ ಅವರೇ ಎಲ್ರಿಗೂ ಊಟ ಬಡಿಸ್ತಾಯಿದ್ದಾರೆ. ನೋಡಿ ಇವರು ಕಳ್ಪುರದವ್ರು ಯಾವ ರೀತಿ ದಾರ ಕಟ್ಟವ್ರೆ ಅಂತ ತೋರಿಸ್ತಾಯಿದ್ದೀನಿ. ಚೆನ್ನಾಗಿ ಕಟ್ಟವ್ರೆ. ನಾವು ಹಾಕಿದ್ದು ಯಾವುದು ಸೀಡ್ಸ್ ಅಂತನಾ, ಯೋಗಿ 35 ಅಂದ್ಬಿಟ್ಟು. ನಮ್ಮದು 60 ದಿನ ಆಗೈತೆ ಟೊಮೊಟೊ. ನೋಡಿ ಯಾವ ರೀತಿ ಬಂದೈತೆ ಅಂತ, ಚೆನ್ನಾಗಿ ಬಂದೈತೆ. ಬನ್ನಿ ಇವಾಗ ಬೇರೆ ಕಡೆ ಹೋಗಿ ತೋರಿಸ್ತೀನಿ. ನೋಡಿ ಬಾಳೆ ಹಾಕ್ಬಿಟ್ಟು ನಾವು ಟೊಮೊಟೊ ಹಾಕಿದ್ದು ಜಾಮೂನು ಚೆನ್ನಾಗಿ ಬಂದೈತೆ. ದಾರನೂ ಚೆನ್ನಾಗಿ ಕಟ್ಟವ್ರೆ ಇವರು ಕಳ್ಪುರದವರು. ಇವಾಗ ಊಟ ಮಾಡ್ಕೊಂಡು ಪುನಃ ದಾರ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾನೆ. ಬನ್ನಿ ಆವಾಗ ಸಿಗೋದ, ದಾರ ಎಲ್ಲ ಕಟ್ಟಲಿ ತೋರಿಸ್ತೀನಿ. ಆಲ್ಮೋಸ್ಟ್ ನೋಡ್ಬೋದು, ನನ್ನಷ್ಟು ಉದ್ದನೇ ಐತೆ ಗಿಡ, ನನಗಿಂತ ಉದ್ದನೇ ಐತೆ. ಬನ್ನಿ ಇವಾಗ ಲೇಬರೆಲ್ಲ ಊಟ ಆದಮೇಲೆ ಸಿಗೋದ. ನಮ್ಮ ಬ್ರದರು ಬಂದಿದ್ದರು ಬೆಂಗಳೂರಿಂದ. ನೋಡಿ ಬ್ಯಾಳ್ದಣ್ಣು ತಿಂತಾಯಿದ್ದಾರೆ, ಬ್ಯಾಳ್ದ ಹಣ್ಣು. ಬನ್ನಿ ಸಿಗೋದ. ಹಾಗೆ ನೋಡಿ ನಮ್ಮ ಮಮ್ಮಿನೂ ಬ್ಯಾಳ್ದಣ್ಣು ತಿಂತಾಯಿದ್ದಾರೆ. ಎಲ್ಲರಿಗೂ ಊಟ ಬಡಿಸಾಯಿತು. ಇವಾಗ ನಾವು ಊಟ ಮಾಡ್ಕೊಂಡು ಸಿಗೋದ ಬನ್ನಿ.
ಊಟ ತಿಂತಾರಲ್ಲ ಅದು ಹಿಡಿ ಹೋಗು.
ಹಂಗೆ ನಾವು ಕ್ಯಾಪ್ಸಿಕಮ್ ತಂದಿದ್ದೋ, ಪೈರು ಕ್ಯಾಪ್ಸಿಕಮ್ ಒಂದು 12,000 ಪೈರು ತಂದಿದ್ದೋ. ಹಾಗೆ ಒಂದು ಸ್ವಲ್ಪ ಟೊಮೆಟೊ ಪೈರು ತಂದಿದ್ದೋ.
ಅಮ್ಮ ಹಾಕ್ತ ಊಟ ಮಾಡಿ.
ನೋಡಿ ಇವಾಗ ಹಂಗೆ ಊಟ ಮಾಡ್ತವ್ರೆ.
ಮಾಡಿ ಮಾಡಿ ನಿಧಾನಕ್ಕೆ ಮಾಡಿ.
ನೋಡಿ ಕ್ಯಾಪ್ಸಿಕಮ್ ತಂದಿರೋದು ನಾವು ಬಾಳೆಗೆ ಹಾಕೋಕ್ಕೆ, ಬಾಳೆ ಮಧ್ಯಕ್ಕೆ. ಹಂಗೆ ಅಪ್ಪ ಊಟಕ್ಕೆ ಕುಂತಿದ್ರು. ಅಪ್ಪ ಎಲ್ಲ ಊಟ ಆದಮೇಲೆ ನಾವು ಅಪ್ಪನ ಕೈಲೇ ಊಟ ಮಾಡಿಸ್ಕೊತೀವಿ. ಬನ್ನಿ ಇವಾಗ ಸಿಗೋದ. ಹಂಗೆ ನಾವು ತಿನ್ಕೊಂಡು ಅಪ್ಪಂದೆಲ್ಲ ಊಟ ಆಯಿತು. ಇವಾಗ ನಮಗೆ ತಿನ್ನಿಸ್ತಾ ಇದ್ದಾರೆ. ಹಂಗೆ ನಮ್ಮ ಫ್ರೆಂಡ್ ಬಂದ, ಒಂದು ಸ್ವಲ್ಪ ಫೋನ್ ಚಾರ್ಜರ್ನಿಲ್ಲ, ಇವಾಗ ಪವರ್ ಬ್ಯಾಂಕ್ ತಗೊಬರ್ಬೇಕು. ಬನ್ನಿ ಇವಾಗ ಮನೆ ಹೋಯ್ತು ಸಿಗೋದ. ಲೇಬರ್ದು ಊಟ ಎಲ್ಲ ಆಯಿತು, ದಾರ ಕಟ್ತಾ ಇದ್ದಾರೆ.
ಹಂಗೆ ನಮ್ಮ ಅಮ್ಮನೂ ಬರ್ತೀನಿ ಅಂತಂದರು, ಸ್ಕೂಲ್ ಬಿಡುತ್ತೆ ಐಕ್ಳಿಗೆ ವ್ಯಾಪಾರ ಮಾಡಬೇಕು ಅಂತ. ಹಾಗೆ ನಮ್ಮ ಅಮ್ಮನೆಲ್ಲ ಕರ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋದ.
ಮನೆಗೆ ಬಂದು ಇವಾಗ ಪವರ್ ಬ್ಯಾಂಕ್ ಎತ್ಕೊಂಡು ಪುನಃ ಇವಾಗ ಜಮೀನಿಗೆ ಹೋಗ್ಬೇಕು. ಬನ್ನಿ ಜಮೀನಿಗೆ ಹೋಯ್ತು ಸಿಗೋದ.
ಹಂಗೆ ನಮ್ಮ ಚಿಕ್ಕಪ್ಪ ಅವರೇ ಸಿಕ್ಕಿದ್ರು, ಬಿಟ್ಕೊಡ್ತೀನಿ ಬಾ ಅಂದರು ಜಮೀನು ಹತ್ರ. ಹಂಗೆ ಇವಾಗ ಜಮೀನು ಹತ್ರ ಹೋಗೋದ ಬನ್ನಿ.
ಹಂಗೆ ನಮ್ಮ ಚಿಕ್ಕಪ್ಪ ಅವರು ಒಂದು ವಿಸಿಟ್ ಮಾಡಿದ್ರು ಜಮೀನು ಹತ್ರ.
ಹಾಗೆ ನಮ್ಮ ಚಿಕ್ಕಪ್ಪ ಅವ್ರು ಬಂದಿರಲ್ಲ, ಅವರು ವಡೆ ತಗೊಬಂದಿದ್ರು. ವಡೆ ತಿನ್ಕೊಂಡಾದ್ಮೇಲೆ ಸಿಗೋದ ಬನ್ನಿ.
ಹಂಗೆ ಇವಾಗ ನಾನು ನಮ್ಮಣ್ಣ ಅವರು ಲೇಬರೆಲ್ಲ ದಾರ ಕಟ್ತಾಯಿದ್ರು. ನಾವು ಈ ಥರ ವೈರ್ ಬಿಡೋಕೆ ಹೋಗ್ತಾಯಿದ್ದೀವಿ, ನಾವು ನಮ್ಮ ಬ್ರದರು. ಬನ್ನಿ ಇವಾಗ ವೈರ್ ಬಿಡೋದ. ಇಷ್ಟು ಹೈಟಲ್ಲಿ ವೈರ್ ಬಿಡಬೇಕು. ಲೈನ್ ತೋರಿಸಿ ಹೆಂಗೈತೆ ಅಂತ ನೋಡಿ. ಈ ಥರ ಐತೆ ನೀಟಾಗಿ ಯಾವ ರೀತಿ ಕಟ್ಟವ್ರೆ ಅಂದರೆ ನೋಡಿ ತೋರಿಸ್ತೀನಿ ಇವಾಗ. ಈ ರೀತಿ ನೀಟಾಗಿ ಚೆನ್ನಾಗಿ ಕಟ್ತಾ ಇದ್ದಾರೆ. ನಮ್ಮಪ್ಪ ನಿಂತ್ಕ ಲೇಬರ್ ಹತ್ರ ಕಟ್ಸ್ತಾ ಇದ್ದಾರೆ. ಚೆನ್ನಾಗಿ ಕಟ್ತಾವ್ರೆ ನೋಡಿ. ಈ ಥರ ದಾರ ಕಟ್ಟಬೇಕು. ಕಟ್ತಾ ಇದ್ದೀವಿ ಬನ್ನಿ ಇವಾಗ ಕಟ್ಟಾದ್ಮೇಲೆ ಸಿಗೋದ. ಈ ಥರ ಎಲ್ಲ ಬಾರಕ್ಕೆ ಬಿತ್ಕೊಂಡೈತೆ. ಈ ಥರ ಕಟ್ಟಾದ್ಮೇಲೆ ಆಮೇಲೆ ದಾರ ಕಟ್ಟಬೇಕು.
ಬೆಳೀಲಿ ಬಿಡಮ್ಮ, ಎಷ್ಟು ಬೆಳೀತಾ ಬೆಳೀಲಿ ನೋಡೇ ಬಿಡಮ್ಮ. ಬೇಕಾದ್ರೆ ಇನ್ನೊಂದು ಪೋಲ ಅಮ್ಮ, ಜಯಮ್ಮ, ಇನ್ನೊಂದು ಪೋಲ ಇಲ್ಲಿ ಕಟ್ಟೋದಕ್ಕಮ್ಮ, ಇದೊಂದು ತಂತಿ ಕಟ್ಟೋದು ಇಲ್ಲಿಗೆ ಕಟ್ಬೇಕಂತ ಎಲ್ಲ.
ಲೇಬರೆಲ್ಲ ಹೋದ್ರು ಇವಾಗ. ಹಾಗೆ ನಮ್ಮಪ್ಪ ಒಂದು ಸ್ವಲ್ಪ ಪೈರ್ಗೆಲ್ಲ ನೀರು ಹಾಕ್ತಾಯಿದೆ. ಇವಾಗ ಪೈರ್ಗೆಲ್ಲ ನೀರು ಹಾಕಾದ್ಮೇಲೆ ಇವಾಗ ನಡ್ಕೊಂಡು ಹೋಗ್ಬೇಕು. ಬನ್ನಿ ಇವಾಗ ವೈದ್ಯ ಸಿಗೋದ. ಪೈರ್ಗೆಲ್ಲ ನೀರು ಹಾಕಾಯ್ತು, ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಮನೆಗೆ ಹೋಗೋದ. ಜಮೀನಿಂದ ನಡ್ಕೊಂಬಂದು ಇವಾಗ ಸ್ನಾನ ಎಲ್ಲ ಮಾಡಾಯಿತು. ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.